ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ಗಳು. ನಮಸ್ತೆ, ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ಸಾದಾ ಬ್ಲೌಸ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೆ. ಇವತ್ತು ಅದರ ಸ್ಟಿಚಿಂಗ್ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಮುಂಭಾಗದಿಂದ ಶುರು ಮಾಡೋಣ. ಈ ರೀತಿ ಮುಂಭಾಗ ನಾನು ನಿಮಗೆ ಈ ಸೆಂಟರ್ ಡಾರ್ಟ್ ಮಾತ್ರ ತಿಳಿಸ್ಕೊಟ್ಟಿದ್ದೆ. ಇಲ್ಲೊಂದು ಡಾರ್ಟ್ ಮತ್ತು ಇಲ್ಲೊಂದು ಡಾರ್ಟ್ ಬರೋದನ್ನು ಈಗ ತೋರಿಸ್ಕೊಡ್ತಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳಲ್ಲಿ 3 ಡಾರ್ಟ್ ಮಾತ್ರ ಕೊಡ್ತಾರೆ, 4 ಕೊಡೋದಿಲ್ಲ. ಹಾಗಾಗಿ 3 ಡಾರ್ಟಿನ ಬ್ಲೌಸ್ನ ನಾನು ತೋರಿಸ್ಕೊಡ್ತಿದ್ದೀನಿ. ಈಗ ಮಧ್ಯೆ ಡಾರ್ಟ್ನ ಹೇಗೆ ತಗೋಬೇಕು ಅಂತ ತೋರಿಸಿದ್ದೆ. ಈ ಕಡೆ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಸೈಡ್ ಡಾರ್ಟ್ಗೆ ಬಟ್ಟೆನ ಈ ರೀತಿ ಅರ್ಧಕ್ಕೆ ಮಡ್ಚ್ಕೊಳ್ಳಿ. ಎರಡು ತುದಿಗಳನ್ನು ಈ ರೀತಿ ಸೇರಿಸಿ ಹೀಗೆ ಅರ್ಧಕ್ಕೆ ಮಡ್ಚ್ಕೊಳ್ಳಿ. ಇಲ್ಲೊಂದು ಗುರುತು ಹಾಕ್ಕೊಂಡ್ರೆ ಈಗ ನಮಗೆ ಇಲ್ಲಿಗೆ ಡಾರ್ಟ್ ಒಂದು ಬರಬೇಕು. ಇಲ್ಲಿಂದ 2.5 ಇಂಚು ಇದೇ ರೀತಿ ಈ ತುದಿ ಮತ್ತು ಈ ತುದಿಯನ್ನು ಸೇರಿಸಿದ್ರೆ ನಿಮ್ಗೆ ಇಲ್ಲೇನು ಸಿಗುತ್ತೆ, ಗುರ್ತು ಹಾಕ್ಕೊಳ್ಳಿ. ಇಲ್ಲಿಂದ 3 ಇಂಚ್ಗೊಂದು ಡಾರ್ಟ್. ನಾನು ಎರಡೂ ಕಡೆ ಡಾರ್ಟ್ಸ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಹೊಲಿಯೋದು ಶುರು ಮಾಡೋಣ. ಮೊದಲಿಗೆ ಈ ಸೆಂಟರ್ ಡಾರ್ಟ್ನ ಹೊಲ್ಕೊಳ್ಳೋಣ. ಇದೇನಿದೆ ಈ ರೀತಿ ಹಿಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಹಾಕಬೇಕು. ಅದಾದಮೇಲೆ ಈ ಕಡೆ ಡಾರ್ಟ್ನ ಹೀಗೆ ಹಿಡಿದು ಇಲ್ಲಿಂದ ಇಲ್ಲಿವರೆಗೂ 1/4 ಇಂಚಿಗಷ್ಟೇ ಇದು ಹೊಲಿಗೆ ಹಾಕಬೇಕು. ಆದರೆ ಇದು ಈ ಮಧ್ಯೆ ಸೇರಿಸಿ ಈ ಗೆರೆ ಮತ್ತು ಈ ಗೆರೆ ಎರಡನ್ನ ಸೇರಿಸಿ ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಹಾಕಬೇಕು. ಈ ಕಡೆದು ಅಷ್ಟೇ 1/4 ಇಂಚಿಗೆ ಇಲ್ಲಿಂದ ಇಲ್ಲಿಗೆ 1/4 ಇಂಚ್ ಅಷ್ಟಕ್ಕೆ ಹೊಲಿಗೆ. ಈಗ ನಾನು ಎರಡು ಕಡೆ ಮುಂಭಾಗ ಹೊಲ್ಕೊಂಡಿದ್ದೀನಿ ಈ ರೀತಿ. ಈಗ ಬೆಲ್ಟ್ ಜೋಡಿಸೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಯೋಕ್ ಪಟ್ಟಿ ಇದು ಈ ಕಡೆಗೊಂದು ಪೀಸು ಆ ಕಡೆಗೊಂದು ಪೀಸು ಇಟ್ಕೋಬೇಕು. ಅಂದರೆ ಇದು ಎರಡು ದೊಡ್ಡದಾಗಿರೋ ಕಡೆ ಬಂದು ಹುಕ್ ಕಡೆ ಬರುತ್ತೆ, ಹುಕ್ ಅಥವಾ ಕಾಜಾ ಪಟ್ಟಿ ಕಡೆ, ಮತ್ತು ಚಿಕ್ಕದಾಗಿರೋ ಕಡೆ ಹೊಲಿಗೆ ಕಡೆಗೆ ಹೋಗುತ್ತೆ. ಅದನ್ನು ನೀವು ಇಟ್ಕೋಬೇಕಾದ್ರೆ ಸರಿಯಾಗಿ ಜೋಡಿಸಿ ಇಟ್ಕೊಳ್ಳಿ. ಈಗ ಎರಡೂ ಹೀಗೆ ಎದುರುಗಡೆ ಒಂದಕ್ಕೊಂದು ಎರಡು ಫೇಸ್ ಮಾಡ್ತಿರ್ಬೇಕು, ಆಗ ಇದು ಕರೆಕ್ಟಾಗಿ ಕೂರುತ್ತೆ ಅಂತ. ಇದು ಬಲಗಡೆ ಪೀಸ್ಗೆ, ಇದು ಎಡಗಡೆಗಾಗುತ್ತೆ. ಈಗ ಇದು ಮೇನ್ ಪೀಸ್ ಆಯಿತು. ಇದಕ್ಕೆ ನಾವು ಒಳಗಡೆಗೆ ಇನ್ನೊಂದು ಎರಡು ಇದೇ ರೀತಿಯಾದ ಇನ್ನೊಂದು ಎರಡು ಎಳೆ ಬಟ್ಟೆ ಕೊಡಬೇಕಾಗತ್ತೆ ಸ್ಟಿಫ್ನೆಸ್ಗೋಸ್ಕರ. ಇದು ಬಟ್ಟೆ ಸ್ಟಿಫ್ ಆಗಿ ಇದ್ದರೆ ನಮಗೆ ಕೈ ಎತ್ತಿದಾಗ ಮೇಲೆ ಏರೋದಿಲ್ಲ, ಮೇಲೆ ಹೋಗೋದಿಲ್ಲ. ಸೊ ಒಬ್ರು ಕೇಳಿದ್ರು ಕೈ ಎತ್ತಿದಾಗ ಬ್ಲೌಸ್ ಮೇಲೆ ಏರುತ್ತೆ ಯಾಕೆ ಅಂತ. ಈ ರೀತಿ ನೀವು ಪಟ್ಟಿ ತುಂಬ ತೆಳು ಕೊಟ್ಟಿದ್ರು ಹಾಗಾಗತ್ತೆ. ಹಾಗಾಗಿ ಪಟ್ಟಿ ಸ್ವಲ್ಪ ದಪ್ಪ ಥಿಕ್ನೆಸ್ ಇದ್ದರೆ ನಿಮಗೆ ಸ್ಟಿಫಾಗಿ ಕೂರುತ್ತೆ, ಜೊತೆಗೆ ಕೈ ಎತ್ತಿದಾಗ ಮೇಲೆ ಹೋಗೋದಿಲ್ಲ, ಮೇಲೆ ಏರೋದಿಲ್ಲ. ನನಗೆ ಬಟ್ಟೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಸೇಮ್ ಕಲರ್ನ ಬೇರೆ ಫ್ಯಾಬ್ರಿಕ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಮೇನ್ ಬ್ಲೌಸ್ ಪೀಸಿನ ಬಟ್ಟೆ, ಇದನ್ನು ಕೆಳಗಿಟ್ಕೋಬೇಕು. ಜೊತೆಗೆ ಈ ರೀತಿ ನಿಮಗೆ ಇದು ಈ ಪೀಸ್ ಒಳಗಡೆ ಹೋಗುತ್ತೆ, ಹಾಗಾಗಿ ನಾನು ಇದು ಬೇರೆ ತೊಗೊಂಡಿದ್ದೀನಿ. ಒಳಗಡೆ ಹೋಗೋ ಭಾಗನ ಮೇಲ್ಗಡೆ ಇಡಬೇಕು ಈ ರೀತಿ. ಈ ಕಡೆನೂ ಸಹ ಅಷ್ಟೇ, ಈ ರೀತಿ ಮೇಲಿಟ್ಕೊಂಡು ಅರ್ಧ ಇಂಚಿಗೆ ಹೊಲಿಗೆ ಹಾಕಬೇಕು ಮೊದಲು. ಈ ರೀತಿ ಅರ್ಧ ಇಂಚಿಗೆ ಕೆಳಗಡೆಗೆ ಹೊಲಿದು ಇದನ್ನು ಈ ರೀತಿ ತಿರುಗಿಸಿ ಮತ್ತೆ ಇನ್ನೊಂದು ಈಗ ಈ ರೀತಿ ಪಟ್ಟಿ ಎರಡು ಹೊಲ್ಕೊಂಡಾಗಿದೆ. ಇದು ಬ್ಲೌಸ್ ಪೀಸು ಮತ್ತು ಇದು ಒಳಗಡೆಗೆ ಹೋಗುತ್ತೆ ಈ ರೀತಿ. ಈಗ ನೋಡಿ, ಇದು ದೊಡ್ಡದಾಗಿರೋ ಕಡೆ ಹುಕ್ ಅಥವಾ ಕಾಜಾ ಪಟ್ಟಿ ಕಡೆ ಬರಬೇಕು. ಈ ರೀತಿ ಎರಡು ಪೀಸನ್ನ ಕಟ್ ಮಾಡ್ಕೊಂಡಿದ್ದೀನಿ, ಹೊಲ್ಕೊಂಡಾಗಿದೆ. ಈಗ ಹೇಗೆ ಜಾಯಿನ್ ಮಾಡೋದು ಬಾಡೀಸ್ಗೆ ಅಂತ ತೋರಿಸ್ತೀನಿ. ಈಗ ಇದು ಹುಕ್ ಅಥವಾ ಕಾಜಾ ಪಟ್ಟಿ ಕಡೆ ಇದು, ಹಾಗಾಗಿ ಈ ರೀತಿ ದೊಡ್ಡದಾಗಿರೋ ಕಡೆ ಹುಕ್ ಅಥವಾ ಕಾಜಾ ಪಟ್ಟಿಗೆ ಸೇರಿಸ್ಬೇಕು ಅಂತ ಹೇಳಿದ್ದೆ. ಈ ರೀತಿ ಇದನ್ನು ಈ ರೀತಿ ಓಪನ್ ಮಾಡಿ ಹೀಗಿಟ್ಕೊಳ್ಳಿ. ಬ್ಲೌಸ್ ಪೀಸ್ ಅಥವಾ ಬಟ್ಟೆಯ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆ ಇರಬೇಕು, ಮತ್ತು ಇದು ಒಳಗಡೆ ಹೋಗೋದು ಕೆಳಗಡೆಗೆ ಬರಬೇಕು. ಇದು ನೆನ್ಪಿಟ್ಕೊಳ್ಳಿ. ಮತ್ತು ಇದು ಸರಿಯಾದ ಕಡೆ right side of the fabric. ಈಗ ಇದನ್ನು ಹೀಗೆ ಚಿಕ್ಕದಾಗಿ ರೋಲ್ ಮಾಡ್ಕೊಂಡು ಬನ್ನಿ. ಹೀಗೆ ರೋಲ್ ಮಾಡಿ ಇದರ ಮಧ್ಯದಲ್ಲಿಡಬೇಕು. ಇಟ್ಟು ಈ ತುದಿ ಏನು ಕಾಣ್ತಿದೆ, ಇದು ಈ ತುದಿ ಮತ್ತು ಈ ಮೇಲ್ಭಾಗ, ಈ ಮೂರನ್ನು ಇದು ಒಳಗಡೆ ಹೋಗೋ ಬಟ್ಟೆ, ಇದು ಬ್ಲೌಸ್ ಪೀಸ್ನ ಮೇಲ್ಭಾಗ, ಕಪ್ಸ್ ಭಾಗ ಇದು, ಮತ್ತು ಇದು ಬಂದು ಯೋಕ್ ಪಟ್ಟಿ. ಈ ಮೂರನ್ನು ಈ ರೀತಿ ಸೇರಿಸಿ ಹೊಲಿಗೆ ಹಾಕ್ಕೊಂಡು ಬರಬೇಕು. ಈ ಮೂರು ಸಹ ಸೇರಿಸಿ ಹೊಲಿಬೇಕು. ಈ ಮಧ್ಯದನ್ನು ಬಿಟ್ಟು ಹೊಲಿಯೋದಾಗ್ಲಿ ಅಥವಾ ಈ ಕಡೆ ಆ ಕಡೆ ಬಿಟ್ಟು ಹೊಲಿಯೋದಾಗ್ಲಿ ಮಾಡಬಾರ್ದು. ಮೂರನ್ನು ಸೇರಿಸಿ ಎಳೆಯದೆ ನಿಧಾನವಾಗಿ ಹೊಲಿಗೆ ಹಾಕಿ ಪೂರ್ತಿ ಹೊಲಿಗೆ ಹಾಕಬೇಕು. ಈಗ ನಾನು ಎರಡೂ ಕಡೆ ಯೋಕ್ ಪಟ್ಟಿನ ಜಾಯಿನ್ ಮಾಡ್ಕೊಂಡಾಗಿದೆ. ಈಗ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹೊಲ್ಕೋಬೇಕು. ನಾನು ಈ ರೀತಿ ಸ್ಟ್ರಿಪ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹುಕ್ ಪಟ್ಟಿ. ಹುಕ್ ಪಟ್ಟಿ ಬಂದು ನಮ್ಮ ಬಲಭಾಗಕ್ಕೆ ಬರಬೇಕು. ಈಗ ಇದು ನನ್ನ ಬಲಭಾಗಕ್ಕೆ ಬರುತ್ತೆ. ಈ ಕಡೆ ಎಡಭಾಗದಲ್ಲಿದೆ, ಆದರೆ ಇದು ನನ್ನ ಬಲಭಾಗದ ಕಡೆ ಬರುತ್ತೆ. ಮತ್ತು ಕಾಜಾ ಪಟ್ಟಿ ಬಂದು ನನ್ನ ಎಡಭಾಗ, ಲೆಫ್ಟ್ ಹ್ಯಾಂಡ್ ಸೈಡ್ಗೆ ಕಾಜಾ ಪಟ್ಟಿ ಬರಬೇಕು. ಹುಕ್ ಪಟ್ಟಿಗಿಂತ ಕಾಜಾ ಪಟ್ಟಿ ಅಗಲ ಜಾಸ್ತಿ ಇರಬೇಕು. ಹುಕ್ ಪಟ್ಟಿಗೆ 2 ಇಂಚಿನಷ್ಟು ಬಟ್ಟೆ ತೊಗೊಂಡಿದ್ದೀನಿ ನಾನು. ಕಾಜಾ ಪಟ್ಟಿಗೆ 4 ಇಂಚಷ್ಟು ತೊಗೊಂಡಿದ್ದೀನಿ. ಬೇಕಿದ್ರೆ ಕಮ್ಮಿ ಬೇಕಿದ್ರೆ 3 ಅಥವಾ 3.5 ನೀವು ಇಟ್ಕೋಬಹುದು. ನಾನು 4 ಇಂಚ್ ಇಟ್ಕೊಂಡಿದ್ದೀನಿ. ಹುಕ್ ಪಟ್ಟಿಗಿಂತ ಕಾಜಾ ಪಟ್ಟಿ ಜಾಸ್ತಿನೇ ಬರಬೇಕು. ಈಗ ಹುಕ್ ಪಟ್ಟಿ ಹೊಲಿಯೋಣ. ಮೊದಲಿಗೆ ಬಟ್ಟೆನ ಈ ರೀತಿ ಇಟ್ಟು ಇಲ್ಲಿ ಕೆಳಗಡೆ ಬರೆದಿದ್ದೀನಿ, ನಿಮ್ಗೆ ಗೊತ್ತಾಗಲಿ ಅಂತ, ಹುಕ್ ಪಟ್ಟಿ.
ಇಲ್ಲಿ ಮಡ್ಚ್ಕೊಳ್ಳೋಕ್ಕೆ ಉದ್ದ ಸಹ ಇದಕ್ಕಿಂತ ನಿಮ್ದು ಏನು ಉದ್ದ ಇದೆಯೋ ಇದಕ್ಕಿಂತ 1 ಅಥವಾ 1.5 ಇಂಚ್ ಉದ್ದ ಇರಲಿ. ಈ ರೀತಿ ಮಡ್ಚ್ಕೊಂಡು ಈ ತುದಿಯಲ್ಲಿ ಎರಡನ್ನ ಸೇರಿಸಿ ಹೊಲಿಗೆ ಹಾಕಬೇಕು. ಉದ್ದಕ್ಕೆ ಹೊಲಿಗೆ ಹಾಕಿ ತಿರುಗಿಸಿ ಹೀಗೆ ಇದ್ರ ಒಳಗೆ ಈ ಬಟ್ಟೆಯನ್ನು ಹೀಗೆ ಸೇರಿಸಿ ಇಲ್ಲಿ ಹೊಲಿಗೆ ಹಾಕಬೇಕು. ಈಗ ಅದನ್ನು ನಾನು ಹೊಲಿಯೋದನ್ನು ತೋರಿಸ್ತೀನಿ. ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಈ ರೀತಿ ಮಡ್ಚ್ಕೊಂಡು ಒಂದು ಹೊಲಿಗೆ ಹಾಕಿ ಉದ್ದಕ್ಕೆ, ಅದಾದಮೇಲೆ ಇದನ್ನು ಈ ರೀತಿ ತಿರುಗಿಸಿ ಮುಂಭಾಗದಲ್ಲಿ ಈ ರೀತಿ ಸೇರಿಸಿ ಹೀಗೆ ಹೊಲಿಬೇಕು. ಆಗ ಇದು ಕಾಜಾಪಟ್ಟಿ ಆಗುತ್ತೆ. ಈಗ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬಟ್ಟೆಯ ಹಿಂಭಾಗ ಹೊಲಿಯೋಣ. ಇದು ಬಟ್ಟೆಯ ಹಿಂಭಾಗ ನಾವು ಗುರ್ತು ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಮಡಚಿ ಹೊಲ್ಕೋಬೇಕು. ಮೊದಲಿಗೆ ಏನು ಮಾಡೋಣ ಅಂದರೆ, ಈ ಗುರ್ತೆಲ್ಲಿ ಹಾಕ್ಕೊಂಡಿದ್ದೀವಿ ಅಲ್ಲಿಗೆ ಈ ರೀತಿ ಇಟ್ಕೊಂಡು ಪೂರ್ತಿ ಅಲ್ಲ, ಈಗ ನಮ್ಮ ಹೊಲಿಗೆ ಮಡ್ಚ್ಕೊಳ್ಬೇಕಾದದ್ದು ಇಲ್ಲಿಗೆ ಈ ಗೆರೆ ಹತ್ರಕ್ಕೆ. ನಾನು ಪೂರ್ತಿ ಹೀಗೆ ಮಡ್ಚೋದಿಲ್ಲ, ಒಂದು ಸ್ವಲ್ಪ ಈ ಗೆರೆ ಹತ್ರ ಅರ್ಧ ಇಂಚಷ್ಟು ಮಡ್ಚ್ಕೊಂಡು ಮೊದಲಿಗೆ ಇಲ್ಲೊಂದು ಹೊಲಿಗೆ ಹಾಕ್ಕೋತೀನಿ. ಅದಾದಮೇಲೆ ಮತ್ತೆ ಈ ರೀತಿ ಮಡಚಿ ಇಲ್ಲಿ ಹೆಮ್ಮಿಂಗ್ ಮಾಡ್ಕೋತೀನಿ. ನಿಮಗೆ ಬಟ್ಟೆ ಕಮ್ಮಿ ಇದೆ ಅನ್ಸಿದ್ರೆ ನೀವು ಹಿಂದೆ ಈ ರೀತಿ ಎಷ್ಟು 1 ಇಂಚಷ್ಟು ಸ್ಟ್ರಿಪ್ ಕೊಟ್ಟು ಇದೇ ರೀತಿ ಮಡಚಿ ಹೊಲಿಬೋದು.
ನಾನೀಗ ಕೆಳಭಾಗದಲ್ಲಿ ಮೊದಲು ಹೊಲಿದಿದ್ದೆ, ಅದಾದಮೇಲೆ ಹೆಮ್ಮಿಂಗ್ ಸಹ ಮೆಷಿನಲ್ಲಿ ಮಾಡಿದ್ದೀನಿ. ಹೆಮ್ಮಿಂಗ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಎರಡು ವಿಡಿಯೋದಲ್ಲಿ ತೋರಿಸಿದ್ದೀನಿ, ದಯವಿಟ್ಟು ಅದನ್ನೊಮ್ಮೆ ನೋಡಿ. ನಾನು ಹಾಗಾಗಿ ಹೆಮ್ಮಿಂಗ್ ಮಾಡೋ ಪಾರ್ಟ್ನ ಸ್ಕಿಪ್ ಮಾಡಿದ್ದೀನಿ. ಈ ರೀತಿ ಪೂರ್ತಿ ಹೆಮ್ಮಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಮೆಷಿನಲ್ಲೇ ಮಾಡಿರೋದಿದು ನೋಡಿ. ಈ ರೀತಿ ತುಂಬ ಕಾಣೋದೇ ಇಲ್ಲ, ಒಂದೇ ದಾರ ಆಗಿರೋದ್ರಿಂದ ಕಾಣೋದೇ ಇಲ್ಲ. ಈ ರೀತಿ ಪೂರ್ತಿ ಹೆಮ್ಮಿಂಗ್ ಆಗಿದೆ. ಈಗ ಎರಡು ಡಾರ್ಟ್ ಹೊಲ್ಕೊಂಡಿದ್ದೀನಿ ನಾನು ಹಿಂಭಾಗದ್ದು. ಈಗ ಮುಂಭಾಗ ಹಿಂಭಾಗ ಎರಡೂ ಸೇರಿಸಿ ತೋಳ ಹತ್ರ ಶೋಲ್ಡರ್ ಸ್ಲೋಪ್ ಏನಿದೆ ಅದನ್ನು ಹೊಲ್ಕೊಳ್ಳೋಣ. ಎರಡೂ ಕಡೆ ಹೊಲ್ಕೊಂಡು ತೋರಿಸ್ತೀನಿ. ಈಗ ನಾನು ಭುಜ ಹೊಲ್ಕೊಂಡಿದ್ದೀನಿ, ಎರಡೂ ಕಡೆ ಹೊಲಿದು ಈ ರೀತಿ ಸರಿ ಮಾಡಿಟ್ಕೊಂಡಿದ್ದೀನಿ. ಈ ಅಂಚಲ್ಲೇನಿದೆ ಎರಡೂ ಕಡೆ ಅಂಚಿನಲ್ಲಿ ಒಂದೊಂದು ಹೊಲಿಗೆ ಹಾಕ್ಕೋತೀನಿ. ಹೊಲಿಗೆ ಹಾಕಾದ್ಮೇಲೆ ಈ ಕುತ್ತಿಗೆ ಭಾಗನ ಹೆಮ್ಮಿಂಗ್ ಮಾಡ್ಕೋತೀನಿ. ಈಗ ನೆಕ್ ಕುತ್ತಿಗೆ ಭಾಗ ಹೆಮ್ಮಿಂಗ್ ಮಾಡೋದು ತೋರಿಸ್ತೀನಿ. ಇದು ಮುಂಭಾಗದಿಂದ ಶುರು ಮಾಡೋಣ. ಈ ರೀತಿ 1.5 ಇಂಚಷ್ಟು ಬಟ್ಟೆ ತೊಗೊಂಡಿದ್ದೀನಿ, ಪಟ್ಟಿ ಉದ್ದಕ್ಕೆ ಸ್ಟ್ರೈಟ್ ಸ್ಟ್ರಿಪ್ಸ್ ಇದು. ನಿಮಗೆ ಬೇಕಿದ್ರೆ ನೀವು ಬಯಾಸ್ಡ್ ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಶುರುಲಿ ಒಂದು ಸ್ವಲ್ಪ ಒಂದು 1/4 ಇಂಚಷ್ಟು ಮಡ್ಚ್ಕೊಳ್ಳಿ. ಮಡಚಿ ಇದನ್ನು ಅರ್ಧಕ್ಕೆ ಈ ರೀತಿ ಮಡ್ಚ್ಕೊಂಡು ಈ ಶುರು ಏನಿದೆ ಈ ಶುರುವಿಂದ 1/4 ಇಂಚಷ್ಟು ಬಿಟ್ಟು ಪೂರ್ತಿ ಹೊಲಿಗೆ ಹಾಕಬೇಕು ಫುಲ್. ಅಂದರೆ ಈಗ ನಾನಿಲ್ಲಿ ಶೋಲ್ಡರ್ಸ್ ಜಾಯಿನ್ ಮಾಡಿರೋದ್ರಿಂದ ಮುಂಭಾಗ ಹಿಂಭಾಗ ಎರಡಕ್ಕೂ ಸೇರಿಸಿ ನಾನು ಹೇಳ್ತಾ ಇರೋದು. ಇದು ನಮ್ಮ ಕಾಜಾಪಟ್ಟಿಯಿಂದ ಬಂದು ಇದು ಹಿಂಭಾಗದ ಭುಜದ ಕಡೆ ಹೋಗಿ ಪೂರ್ತಿ ಕಂಪ್ಲೀಟಾಗಿ ಮುಂಭಾಗಕ್ಕೆ ಬರುತ್ತೆ. ಈ ರೀತಿ ಅರ್ಧಕ್ಕೆ ಮಡಚ್ಕೊಂಡು ಹೊಲ್ಕೋಬೇಕು. ನಾನೀಗ ಹೊಲಿಗೆ ಶುರು ಮಾಡ್ತೀನಿ.
ಈ ರೀತಿ ಹೊಲಿದಾದ್ಮೇಲೆ ಇದನ್ನು ಈ ರೀತಿ ತಿರುಗಿಸಿ ನೀವು ಹೆಮ್ಮಿಂಗ್ ಆದರೂ ಮಾಡ್ಕೊಳ್ಬಹುದು ಇಲ್ಲಿ, ಅಥವಾ ಒಂಚೂರು ಈ ರೀತಿ ಕಾಣೋ ಹಾಗೆ ಬಿಟ್ಟು ಇಲ್ಲಿ ಹೊಲಿಗೆ ಹಾಕ್ಕೊಂಡ್ರೆ ಪೈಪಿಂಗ್ ಆಗುತ್ತೆ. ಈ ರೀತಿ ಒಂಚೂರು ಬಿಟ್ಟು ಇದ್ರ ಪಕ್ಕದಲ್ಲೇ ಹೀಗೆ ಹೊಲಿಗೆ ಹಾಕ್ತಾ ಹೋದರೆ ಪೈಪಿಂಗ್ ಆಗುತ್ತೆ. ಪೈಪಿಂಗ್ ಮಾಡಿದಾಗ ನೀವು ಹೆಮ್ಮಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಹೆಮ್ಮಿಂಗ್ ಬೇಕು ಅಂದರೆ ಇದನ್ನು ಪೂರ್ತಿ ಮಡಚಿ, ಅಂದರೆ ಈ ಬಟ್ಟೆ ಕಾಣಲೇಬಾರ್ದು, ಆ ರೀತಿ ಮಡಚಿ ಇಲ್ಲಿ ಕೆಳಗಡೆ ಹೆಮ್ಮಿಂಗ್ ಮಾಡ್ಕೊಂಡು ಬರ್ಬೋದು. ನಿಮ್ಗೆ ಯಾವುದೋ ನಿಮ್ಮ ಇಷ್ಟ ಅದು, ನಿಮ್ಮ ಪೈಪಿಂಗ್ ಆದರೂ ಮಾಡ್ಕೊಳ್ಬಹುದು ಅಥವಾ ಹೆಮ್ಮಿಂಗ್ ಆದರೂ ಮಾಡ್ಕೊಳ್ಬೋದು. ಪೂರ್ತಿ ಫುಲ್ ನೆಕ್ಕೆಲ್ಲ ಆಗಿದೆ. ಈಗ ಇದನ್ನು ನಾನು ಕಂಪ್ಲೀಟ್ ಮಾಡ್ಕೊತೀನಿ. ನಾನು ಪೈಪಿಂಗೇ ಕೊಡ್ತೀನಿ ಇದಕ್ಕೆ. ಈ ರೀತಿ ಚಿಕ್ಕದಾಗಿ ಪೈಪಿಂಗ್ ಹೊಲ್ಕೊಂಡು ಅದಾದಮೇಲೆ ಸ್ಲೀವ್ಸ್ ಜಾಯಿನ್ ಮಾಡಿ ಸೈಡ್ಸ್ ಹೊಲಿಯೋದು ತೋರಿಸ್ತೀನಿ. ಈಗ ಸ್ಲೀವ್ಸ್ ನಾನು ಮಾರ್ಕಿಂಗ್ ತೋರಿಸಿದ್ದೆ, ಜಾಯಿನ್ ಬಟ್ಟೆ ಕಮ್ಮಿ ಇತ್ತು ಅಂತ. ಈಗ ಬಟ್ಟೆ ಈ ರೀತಿ ಕಡಿಮೆ ಇದ್ದಿದ್ದು ಹೊಲ್ಕೊಂಡಿದ್ದೀನಿ ನೋಡಿ. ಹೊಲ್ಕೊಂಡು ಸ್ಲೀವ್ಸ್ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಲೀವ್ಸಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಸಾಧಾರಣವಾಗಿ ಈ ರೀತಿ ಮಡ್ಚ್ಕೋಬೇಕು. ಬೇರೆ ಬ್ಲೌಸ್ಗಾದರೆ ಲೈನಿಂಗ್ ಆದರೆ ನಾವು ಒಳಗಡೆ ಅರ್ಧ ಇಂಚಿಗೆ ಮಡಚಿ ರಿವರ್ಸ್ ತಿರುಗಿಸ್ತೀವಿ. ಇದರಲ್ಲಿ ಈ ರೀತಿ ಮಡಚಿ ಹೊಲಿಗೆ ಹಾಕೋದ್ರ ಬದಲು ಇದು ಬಟ್ಟೆಯ ಮೇಲ್ಭಾಗ, ಇದು ಒಳಭಾಗ. ಇದ್ರ ಮೇಲೆ ಈ ರೀತಿ ಸ್ಟ್ರಿಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಇದು 2 ಇಂಚ್ ಅಷ್ಟಿದೆ, ನೀವು 1.5 ಇಂಚ್ ಅಷ್ಟಾದರೂ ತಗೋಬೇಕು. ನಾನೊಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, 2 ಇಂಚು. ಮೇಲ್ಭಾಗ, ಬಟ್ಟೆಯ ಮೇಲ್ಭಾಗ, ಇದು ಸ್ಲೀವ್ಸ್ನ ಮೇಲ್ಭಾಗ ಈ ರೀತಿ ಇಟ್ಟು 1/4 ಇಂಚ್ಗೆ ಹೊಲಿಗೆ ಹಾಕ್ತಾ ಬನ್ನಿ. ಪೂರ್ತಿ ಹೊಲಿಗೆ ಹಾಕಿ ಅದಾದಮೇಲೆ ತಿರುಗಿಸಿ ಈ ರೀತಿ ಮಡಚಿ ಹೊಲ್ಕೋಬೇಕು. ನಾನೀಗ ಅದನ್ನು ತೋರಿಸ್ತೀನಿ. ಮೊದಲಿಗೆ ಬಟ್ಟೆ ಒಂದು ಕಡೆ ಈ ರೀತಿ ಮಡಚ್ಕೊಳ್ಳೋಣ. ಇಲ್ಲೊಂದು ಹೊಲಿಗೆ ಹಾಕಿ ಅದಾದಮೇಲೆ ನಾನು ಹೊಲಿಯೋದು ತೋರಿಸ್ತೀನಿ. ನಾನು ಈ ರೀತಿ ಒಂದು ಕಡೆ ಮಡ್ಚ್ಕೊಂಡಿದ್ದೀನಿ. ಯಾಕೆ ಮಡ್ಚ್ಕೊಂಡಿದ್ದೀನಿ ಅಂದರೆ ರಿವರ್ಸ್ ತಿರುಗಿಸಿ ಹೆಮ್ಮಿಂಗ್ ಮಾಡಬೇಕಾದ್ರೆ ಇದು ಸೆಕ್ಯೂರ್ ಆಗಿರಲಿ ಎಡ್ಜಸ್ ಅನ್ನೋ ಕಾರಣಕ್ಕೆ ನಾನು ಮಡ್ಚ್ಕೊಂಡಿದ್ದೀನಿ. ಈಗ ಈ ತುದಿನ ಸೇರಿಸೋಣ. ಸೇರಿಸಿ ಈ ಮಡ್ಚಿರೋ ಭಾಗ ಮೇಲ್ಗಡೆ ಇರಲಿ. ಇದು ಬಟ್ಟೆಯ right side of the fabric ಇದು. ಇದ್ರ ಮೇಲೆ ಹೀಗಿಟ್ಟು ಒಂದು ಉದ್ದಕ್ಕೆ ಹೊಲಿಗೆ ಹಾಕಬೇಕು. 1/4 ಇಂಚಿಗೆ ಪೂರ್ತಿ ಹೊಲಿದು ಅದಾದಮೇಲೆ ರಿವರ್ಸ್ ತಿರುಗಿಸಿ ಹೆಮ್ಮಿಂಗ್ ಮಾಡಬೇಕು. ಈಗ ಪೂರ್ತಿ ನಾನು ಒಂದು ಹೊಲಿಗೆ ಹಾಕ್ಕೋತೀನಿ. ಈಗ ನಾನಿಲ್ಲಿ ಹೊಲಿಗೆ ಹಾಕಿದ್ದೀನಿ, ಆಗಲೇ ಮಡ್ಚಿ ಹೊಲ್ಕೊಂಡಿದ್ದಿದ್ದು. ಈಗ ಇದನ್ನು ಈ ರೀತಿ ರಿವರ್ಸ್ ತಿರುಗಿಸಿ ತಿರುಗಿಸಿ ಹೀಗೆ ಚಿಕ್ಕದಾಗಾದರೂ ಮಡಚಿ ಹೀಗೆ ಹೆಮ್ಮಿಂಗ್ ಹೊಲ್ಕೋಬೋದು. ಅಥವಾ ಇದನ್ನು ಹೀಗೆ ಒಂದು ಸ್ವಲ್ಪ ದೊಡ್ಡದಾಗಿ ಇರಲಿ ಪರವಾಗಿಲ್ಲ, ಸ್ಟಿಫ್ ಆಗಿರಲಿ ಅಂದರೆ ಇಲ್ಲಿ ಹೆಮ್ಮಿಂಗ್ ಮಾಡ್ಕೋಬೋದು. ಈಗ ನಾನು ಎರಡು ಸ್ಲೀವ್ಸ್ನ ಹೊಲಿಗೆ ಹಾಕ್ಕೊಂಡಿದ್ದೀನಿ, ಹೆಮ್ಮಿಂಗ್ ಮಾಡಿಕೊಂಡು ಪೂರ್ತಿ ಈಗ ರೆಡಿಯಾಗಿದೆ ಸ್ಲೀವ್ಸು. ಈಗ ಬಾಡೀಸ್ಗೆ ಅಟ್ಯಾಚ್ ಮಾಡೋಣ. ಈ ರೀತಿ ಸೆಂಟರಲ್ಲಿ ಒಂದು ಚಿಕ್ಕದಾಗಿ ನಾಚ್ ಕೊಟ್ಟಿದ್ದೀನಿ ಗುರ್ತಿಗೋಸ್ಕರ. ಬ್ಲೌಸ್ನ ಈ ರೀತಿ ಸರಿಯಾಗಿ ಮಾಡಿಕೊಂಡು ಇದು ಬ್ಲೌಸ್ನ ಮಧ್ಯಭಾಗ ಮತ್ತು ಬಾಡೀಸ್ ಪಾರ್ಟ್ ಏನಿದೆ ಇದು ಎರಡನ್ನು ಹೀಗೆ ಸೇರಿಸ್ಬೇಕು. ಮತ್ತು ಬ್ಲೌಸ್ ನೋಡ್ಕೊಳ್ಳಿ, ಬಲಭಾಗದ ತೋಳು ಬಲಭಾಗಕ್ಕೆ ಬರಬೇಕು, ಎಡಭಾಗದ ಎಡಭಾಗಕ್ಕೆ ಹೋಗಬೇಕು. ಈ ರೀತಿ ಮುಂಭಾಗ ಯಾವುದಲ್ಲಿರುತ್ತೋ ಚಿಕ್ಕದಾಗಿರೋದು ಮುಂಭಾಗ. ನಮ್ಮ ಫ್ರಂಟ್ ಸೈಡ್ಗೆ ಇದು ಬಂದಿದೆ. ಸೊ ಈಗ ಕರೆಕ್ಟಾಗಿದೆ ಇದು. ಈ ರೀತಿ ಮಧ್ಯೆಯಿಂದ ಶುರು ಮಾಡ್ಕೊಳ್ಳಿ ಯಾವಾಗಲೂ ಬಿಗಿನರ್ಸ್, ಆಗ ಹೆಚ್ಚು ಕಮ್ಮಿ ಬರೋದಿಲ್ಲ ನಿಮಗೆ ಬಟ್ಟೆ. ಈಗ ಇಲ್ಲಿಟ್ಟು ಪೂರ್ತಿ ಹೊಲಿಗೆ ಹಾಕ್ಕೋತೀನಿ.
ಈಗ ನಾನು ಸ್ಲೀವ್ಸನ್ನು ಎರಡೂ ಕಡೆ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ಬ್ಲೌಸ್ ಏನಿದೆ ಬ್ಲೌಸನ್ನು ಈ ರೀತಿ ಇಟ್ಟು ಈ ಎರಡು ಕಾರ್ನರ್ಗಳೇನಿದೆ ಇದನ್ನು ಹೀಗೆ ಜೋಡಿಸ್ಕೊಂಡು ಸರಿ ಮಾಡ್ಕೊಳ್ಳಿ. ಪೂರ್ತಿ ಎಲ್ಲ ಸರಿ ಆದಮೇಲೆ ಈ ರೀತಿ ನಾನು ಹಿಂಭಾಗದ ಸೈಡ್ ತೋರಿಸ್ತಾ ಇದ್ದೀನಿ. ಈ ರೀತಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳಿ. ಈ ಅಂಚುಗಳೇನಿದೆ ಇದು ಜಾಯಿನ್ ಆದಮೇಲೆ ಮಾರ್ಕಿಂಗ್ ಮಾಡ್ಕೊಂಡಿರ್ತೀವಲ್ಲ ನಾವು ಅಳತೆ ತಗೋಬೇಕಾದ್ರೆ, ಅಳತೆ ಅಳೆದು ನೋಡಿ. ಇವಾಗ ಹೊಲಿಗೆ ಹಾಕೋದಕ್ಕಿಂತ ಮುಂಚೆ ನಮ್ಮ ಅಳತೆ ಇಲ್ಲಿ 9.5 ಇತ್ತು, 9.5 ಇದೆ. ಇಲ್ಲಿ 10.5 ಇತ್ತು, 10.5. ಕಂಕಳು 10 ಇಂಚು, ತೋಳು 8 ಇಂಚ್ ಬೇಕಿತ್ತು, ಅಗಲ 8 ಇಂಚು. ಒಂದು ವೇಳೆ ನಿಮಗೇನಾದರೂ ಅಳತೆಗಿಂತ ಇದು ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ 1/4 ಇಂಚ್ ಅರ್ಧ ಇಂಚ್ ಆಗಿದ್ರೆ ಒಂದ್ಸತಿ ಗುರ್ತು ಹಾಕ್ಕೊಳ್ಳಿ.
ಕೊನೆಯದಾಗಿ ಬ್ಲೌಸ್ ಈ ರೀತಿ ಕಾಣುತ್ತೆ.